Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ 3ನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ನಾವಿವತ್ತು ನೋಡ್ತಾ ಇದ್ದೀವಿ ಪಾಠ 6 ಈಸೂರು ಸ್ವಗತ. ನೀವು ಇನ್ನೂ School Tech Karnataka ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ ಮತ್ತು ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿ. ನಾವಿವತ್ತು ಪಾಠ 6 ಈಸೂರು ಸ್ವಗತ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸಾಮರ್ಥ್ಯ: ಅಕ್ಷರಗಳನ್ನು ಮತ್ತು ಪದಗಳನ್ನು ಸರಿಯಾದ ವಿನ್ಯಾಸ, ಅನುಕ್ರಮಣಿಕ ಹಾಗೂ ಸೂಕ್ತ ಅಂತರದೊಂದಿಗೆ ಬರೆಯುವುದು. ಅದೇ ರೀತಿ ಪಾಠ ಇದೆ, ನೀವೊಂದ್ಸರಿ ಓದ್ಕೊಳ್ಳಿ. ಇನ್ನು ಪದಗಳ ಅರ್ಥ ಕೊಟ್ಟಿದ್ದಾರೆ. ಏಸೂರು ಎಷ್ಟು ಊರು, ದಂಡೆ ದಡ, ತೊಲಗು ಹೋಗು, ಚಳುವಳಿ ಹೋರಾಟ, ಪ್ರೇರಿತ ಪ್ರಚೋದನೆ, ತೆರಿಗೆ ಕರ ಕಂದಾಯ, ಧಿಕ್ಕರಿಸು ತಿರಸ್ಕರಿಸು, ಪ್ರತಿಭಟನೆ ವಿರೋಧ, ನಿರಾಯುಧ ಆಯುಧವಿಲ್ಲದ, ಲಾಠಿ ಬಿದಿರಿನ ಕೋಲು, ರೊಚ್ಚಿಗೆದ್ದ ಕೋಪಗೊಂಡ, ಘೋಷಣೆ ಗಟ್ಟಿಯಾಗಿ ಕೂಗು, ಲೂಟಿ ದೋಚು, ಬಂಡೆಳು ದಂಗೆ, ಧೃತಿಗೆಡು ಧೈರ್ಯಗುಂದು, ಫಲಕ ಬರಹದ ಹಲಗೆ, ಆಜ್ಞೆ ಆದೇಶ, ದಂಡ ಜುಲ್ಮಾನೆ, ಹರಸು ಆಶೀರ್ವಾದ, ಕಲಿಗಳು ವೀರರು, ಅಗಸೆ ಊರ ಮುಂದಿನ ಹೆಬ್ಬಾಗಿಲು ಅಥವಾ ಮುಖ್ಯ ದ್ವಾರ. ಅದೇ ರೀತಿ ಇನ್ನು ಟಿಪ್ಪಣಿ ಕೂಡ ಇದೆ, ಒಂದ್ಸರಿ ನೀವು ಅದನ್ನ ಓದ್ಕೊಳ್ಳಿ. ನಾವಿವತ್ತು ನೋಡೋಣ ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸು. 1, ಈಸೂರು ಯಾವ ಜಿಲ್ಲೆಯಲ್ಲಿದೆ? ಈಸೂರು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಆಯ್ತಾ? ಎರಡನೇ ಪ್ರಶ್ನೆ, ಗಾಂಧೀಜಿಯವರು ಆರಂಭಿಸಿದ ಚಳುವಳಿ ಯಾವುದು? ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿ ಗಾಂಧೀಜಿಯವರು ಪ್ರಾರಂಭಿಸಿದರು. ಮೂರನೆಯ ಪ್ರಶ್ನೆ, ಈಸೂರಿನ ಜನತೆ ಯಾರ ಅಧಿಕಾರವನ್ನು ಧಿಕ್ಕರಿಸಿದರು? ಈಸೂರಿನ ಜನತೆ ಬ್ರಿಟಿಷ್ ಸರ್ಕಾರದ ಅಧಿಕಾರವನ್ನು ಧಿಕ್ಕರಿಸಿದರು. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಏನೆಂದು ಘೋಷಿಸಿದರು? ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಸ್ವತಂತ್ರ ಹಳ್ಳಿ ಎಂದು ಘೋಷಿಸಿದರು. ಅದೇ ರೀತಿಯನ್ನು ಐದನೇ ಪ್ರಶ್ನೆ, ಈಸೂರು ಜನರ ಘೋಷಣೆ ಏನು? ಏಸೂರು ಬಿಟ್ಟರೂ ಈಸೂರು ಬೇಡೆವು, ಇದು ಈಸೂರು ಜನರ ಘೋಷಣೆ. ಆರನೆಯ ಪ್ರಶ್ನೆ, ಸ್ಥಳೀಯ ಸರ್ಕಾರದ ಅಮಲ್ದಾರ್ ಮತ್ತು ಪೊಲೀಸ್ ಅಧಿಕಾರಿಯ ಹೆಸರೇನು? ಸ್ಥಳೀಯ ಸರ್ಕಾರದ ಅಮಲ್ದಾರ್ ಸಾಹುಕಾರ ಜಯಣ್ಣ, ಪೊಲೀಸ್ ಅಧಿಕಾರಿ ಮಲ್ಲಪ್ಪಯ್ಯ. ಆಯ್ತಾ? ಅದೇ ರೀತಿ ಏಳನೇ ಪ್ರಶ್ನೆ, ಅಗಸೆ ಬಾಗಿಲಿನಲ್ಲಿ ಹಾಕಿದ್ದ ಫಲಕದಲ್ಲಿ ಏನೆಂದು ಬರೆದಿತ್ತು? ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ ಈಸೂರಿನಲ್ಲಿ ಪ್ರವೇಶವಿಲ್ಲ ಎಂದು ಬರೆದಿತ್ತು. ಅದೇ ರೀತಿ ಇನ್ನು ಎಂಟನೆಯ ಪ್ರಶ್ನೆ, ಹೊಸ ಸರ್ಕಾರದ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡಿದ ಆಜ್ಞೆ ಏನು? ರಾಜೀನಾಮೆ ಕೊಟ್ಟು ಗಾಂಧಿ ಟೋಪಿ ಹಾಕಿಕೊಂಡು ಈಸೂರು ಸರ್ಕಾರದಲ್ಲಿ ಕೆಲಸ ಮಾಡಬೇಕು ಎಂದು ಆಜ್ಞೆ ಮಾಡಿದರು. ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಸ್ವಗತ ಎಂದರೇನು? ಸ್ವಗತ ಎಂದರೆ ತನಗೆ ತಾನೇ ಹೇಳಿಕೊಳ್ಳುವುದು.
ಅದೇ ರೀತಿ ಇನ್ನು ಆ ಕಾರಣ ಕೊಡು. 1, ಈಸೂರು ಶಿವಮೊಗ್ಗ ಜಿಲ್ಲೆಗೆ ಹೆಸರು ತಂದಿತು. ಕಾರಣ, ತಮ್ಮದೇ ಸರ್ಕಾರ ರಚಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಪ್ರೇಮಿಗಳ ಊರು ಈಸೂರು. ಹಾಗಾಗಿ ಈಸೂರು ಶಿವಮೊಗ್ಗ ಜಿಲ್ಲೆಗೆ ಹೆಸರು ತಂದ ಊರು. ಎರಡನೆಯ ದಿನ ಏನಿದೆ ಕಾರಣ ಕೊಡೋದರಲ್ಲಿ? 2, ಹೊಸ ಸರ್ಕಾರದಲ್ಲಿ ಮಕ್ಕಳನ್ನು ಅಧಿಕಾರಿಗಳನ್ನಾಗಿ ಮಾಡಿದರು. ಕಾರಣ, ಭವಿಷ್ಯದ ಪ್ರಜೆಗಳ ಮಕ್ಕಳನ್ನು ಒಳಗೊಂಡ ತಮ್ಮದೇ ಸರ್ಕಾರವನ್ನು ರಚಿಸಿ ಊರ ರಕ್ಷಣೆಗೆ ನಿಲ್ಲಲು ಹೊಸ ಸರ್ಕಾರದಲ್ಲಿ ಮಕ್ಕಳನ್ನು ಅಧಿಕಾರಿಗಳನ್ನಾಗಿ ಮಾಡಿದರು. ಅದೇ ರೀತಿ ಇನ್ನು ಈ ಇದೆ ನೋಡಿ, ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದದಿಂದ ತುಂಬುವಂತ ಇದೆ. 1, ಅಧಿಕಾರಿಗಳು ಕಂದಾಯ ವಸೂಲಿಗೆ ಖಾತೆ ಕಿರ್ದಿ ಪುಸ್ತಕಗಳೊಂದಿಗೆ ಬಂದರು. 2, ದೇವಸ್ಥಾನದ ಮುಂದೆ ಗುಪ್ತ ಸಭೆ ನಡೆಸಿದರು. 3, ಅವರಿಗೆ 50 ರೂಪಾಯಿ ದಂಡ ವಿಧಿಸಲಾಯಿತು. ಅದೇ ರೀತಿ ಇನ್ನು ಈ ಸರಿ ತಪ್ಪು ಗುರುತಿಸು ಅಂತ ಇದೆ. 1, ಪಟೇಲ ಚನ್ನಬಸವಯ್ಯ ಮತ್ತು ಶಾನಭೋಗ ರಂಗನಾಥರಾವ್ ಸ್ವತಂತ್ರ ಸರ್ಕಾರದ ಅಧಿಕಾರಿಗಳು. ತಪ್ಪು. 2, ಬ್ರಿಟಿಷ್ ಅಧಿಕಾರಿಗಳು ಗ್ರಾಮ ಪ್ರವೇಶಿಸಿದಂತೆ ಜನರು ಪ್ರತಿಭಟಿಸಿದರು. ಸರಿ. ಮೂರನೆಯದು, ಈಸೂರಿನ ಸ್ವತಂತ್ರ ಸರ್ಕಾರದ ರಚನೆಯನ್ನು ತಿಳಿದ ಬ್ರಿಟಿಷ್ ಅಧಿಕಾರಿಗಳು ಸಂತಸಗೊಂಡರು. ತಪ್ಪು. ಅದೇ ರೀತಿ ಇನ್ನು ವಿರುದ್ಧಾರ್ಥಕ ಪದಗಳನ್ನು ಹೊಂದಿಸಿ ಬರೆ ಅಂತ ಇದೆ. ಆರಂಭ ಮುಕ್ತಾಯ, ಪ್ರವೇಶ ನಿರ್ಗಮನ, ಸೋಲು ಗೆಲುವು, ಧೀರ ಹೇಡಿ. ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಸಾಮರ್ಥ್ಯಾಧಾರಿತ ಚಟುವಟಿಕೆ ಅಂತ ಇದೆ. ಕೊಟ್ಟಿರುವ ವಾಕ್ಯಗಳನ್ನು ನಕಲು ಮಾಡಿ. ಏಸೂರು ಕೊಟ್ಟರು ಈಸೂರು ಬಿಡೆವು. ಇವುಗಳನ್ನ ನಕಲು ಮಾಡಿ ಅಂದ್ರೆ ಮತ್ತೊಮ್ಮೆ ಬರೆಯಿರಿ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಆಯ್ತಾ? ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಈಸೂರಿಗೆ ಪ್ರವೇಶವಿಲ್ಲ. ಇನ್ನು ಆ ಇದೆ ನೋಡಿ, ಇಲ್ಲಿ ಕೊಟ್ಟಿರುವ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಬರೆ ಅಂತ ಇದ್ದಾರೆ. ಸರಿಯಾದ ಕ್ರಮ ಅಂದ್ರೆ ಆಳುತ್ತಿದ್ದರು ಹಿಂದೆ ಬ್ರಿಟಿಷರು ಭಾರತವನ್ನು ಕೊಟ್ಟಿದ್ದಾರೆ. ನಾವೇನ್ ಮಾಡ್ಬೇಕು, ಅದನ್ನ ಸರಿಯಾದ ಕ್ರಮದಲ್ಲಿ ಬರಿಬೇಕು. ಭಾರತವನ್ನು ಹಿಂದೆ ಬ್ರಿಟಿಷರು ಆಳುತ್ತಿದ್ದರು. ಎರಡನೆಯದೇನಿದೆ, ಸ್ವಾತಂತ್ರ್ಯ ಈಸೂರಿನವರು ಪ್ರೇಮಿಗಳು. ಈಸೂರಿನವರು ಸ್ವಾತಂತ್ರ್ಯ ಪ್ರೇಮಿಗಳು. ಅದೇ ರೀತಿ ಇನ್ನು ಈ ಇದೆ ನೋಡಿ, ಈ ಇದರಲ್ಲಿ ಏನಿದೆ, ಚಿತ್ರ ನೋಡಿ ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯ ರಚಿಸಿ ಸೂಕ್ತ ವಿನ್ಯಾಸ ಹಾಗೂ ಅಂತರದೊಂದಿಗೆ ಬರೆ ಅಂತ ಇದೆ. ದಾರ, ಬಟ್ಟೆ, ಹೆಂಗಸು, ಪ್ಯಾಂಟು, ಸೀರೆ, ಲಂಗ, ಒಣಗಿಸು, ಸೂರ್ಯ. ಅಂದ್ರೆ ಇದರಲ್ಲಿ ಎರಡು ವಾಕ್ಯ ಮಾಡೋಣ. ಒಂದು, ಹೆಂಗಸು ಸೂರ್ಯನ ಬಿಸಿಲಿಗೆ ಬಟ್ಟೆ ಒಣಗಿಸುತ್ತಿದ್ದಾಳೆ, ಇದು ಮೊದಲನೇ ವಾಕ್ಯ. ಎರಡನೆಯ ವಾಕ್ಯ, ಹೆಂಗಸು ದಾರದ ಮೇಲೆ ಪ್ಯಾಂಟು, ಸೀರೆ, ಲಂಗಗಳನ್ನು ಒಣಗಿಸಲು ಹಾಕುತ್ತಿದ್ದಾಳೆ. ತಿಳಿತಲ್ವಾ? ಸೊ ಅದೇ ರೀತಿ ಇನ್ನು ಮುಂದೆ ಭಾಷಾಭ್ಯಾಸ ಬಂತು. ಚಿತ್ರ ನೋಡಿ ಮಾದರಿಯಂತೆ ಬರೆ. ಮಾದರಿ ಏನಿದೆ, ಗಾಡಿ, ಒಂದೇ ಗಾಡಿ ಇದೆ. ಅದಾದ್ಮೇಲೆ ಮುಂದೆ ಏನಿದೆ, ಮೂರು ಗಾಡಿಗಳಿವೆ, ಗಾಡಿಗಳು. ಆಯ್ತಾ? ಸೊ ಅದಾದ್ಮೇಲೆ ಇಲ್ಲಿ ಕುದುರೆ, ಕುದುರೆಗಳು.
ಮುಂದೆ ಗಿಳಿ ಗಿಳಿಗಳು ಐತಲ್ವಾ? ಸೊ ಇದು ಏಕವಚನ ಬಹುವಚನ. ಅದಾದ್ಮೇಲೆ ಆ ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಪದ ಆರಿಸಿ ಮಾದರಿಯಂತೆ ಬಹುವಚನ ಪದಗಳನ್ನು ಬರೆಯಿರಿ ಅಂತ ಇದೆ. ಮಾದರಿ: ಅಕ್ಕ ಅಕ್ಕಂದಿರು, ಅಣ್ಣ ಅಣ್ಣಂದಿರು, ತಮ್ಮ ತಮ್ಮಂದಿರು, ಚಿಕ್ಕಪ್ಪ ಚಿಕ್ಕಮ್ಮ ಚಿಕ್ಕಮ್ಮಂದಿರು, ಅಜ್ಜ ಅಜ್ಜಂದಿರು, ಮಾವ ಮಾವಂದಿರು, ಚಿಕ್ಕಪ್ಪ ಚಿಕ್ಕಪ್ಪಂದಿರು. ಆಯ್ತಾ? ಸೊ ಅದೇ ರೀತಿ ಇನ್ನು ಈ ಚಿತ್ರವನ್ನು ಗಮನಿಸು, ಮಾದರಿಯಂತೆ ಒಂದಕ್ಕಿಂತ ಹೆಚ್ಚು ಇರುವುದನ್ನು ಬಹುವಚನದಲ್ಲಿ ಬರೆ ಅಂತ ಇದೆ. ಆಯ್ತಾ? ಮಾದರಿ ಮನೆಗಳು, ಜನರು, ಆಯ್ತಾ, ರಥಗಳು ಅಥವಾ ತೇರುಗಳು ಎರಡಿವೆ. ಆಯ್ತಾ? ಅದಾದ್ಮೇಲೆ ದೇವಸ್ಥಾನಗಳು, ಅದಾದ್ಮೇಲೆ ವಿದ್ಯುತ್ ಕಂಬಗಳು, ವಿದ್ಯುತ್ ತಂತಿಗಳು, ಅಂಗಡಿಗಳು, ಇವೆಲ್ಲ ಬಹುವಚನದಲ್ಲಿವೆ. ಅದೇ ರೀತಿ ಇನ್ನು ನಿನಗಿದು ತಿಳಿದಿರಲಿ, ಇದನ್ನ ಒಂದು ಎಂಬ ಅರ್ಥ ಕೊಡುವ ಪದಗಳು ಏಕವಚನ, ಒಂದಕ್ಕಿಂತ ಹೆಚ್ಚು ಎಂಬ ಅರ್ಥ ಕೊಡುವ ಪದಗಳು ಹಾಗೂ ಗೌರವ ಸೂಚಕ ಪದಗಳು ಬಹುವಚನ. ಇನ್ನು ಭಾಷಾ ಚಟುವಟಿಕೆ ಇದೆ. ಇಲ್ಲಿ ಕೊಟ್ಟಿರುವ ಕೆಲವು ಅನ್ಯದೇಶೀಯ ಶಬ್ದಗಳನ್ನು ಓದಿ ತಿಳಿ ಅಂತ ಇದೆ. ಅರಬಿಕ್ ಪದ, ಇಂಗ್ಲಿಷ್, ಹಿಂದೂಸ್ತಾನಿ. ಅರಬಿಕ್ ಪದ ನೋಡೋಣ. ಖಾತೆ ಕಿರ್ದಿ, ಅಮಲ್ದಾರ್, ಮೊಕದ್ದಮೆ, ಕಚೇರಿ, ಕುರ್ಚಿ. English scooter, bucket, knicker, pant, bank. Hindustani ಟೋಪಿ, ಗಡಿಯಾರ, ಗಾಡಿ, ಗಿರಾಕಿ, ಗಾಬರಿ. ಆಯ್ತಾ? ಅದಾದ್ಮೇಲೆ ಇನ್ನು ಆ ನುಡಿಗಟ್ಟುಗಳ ಅರ್ಥ ತಿಳಿಯಿರಿ ಅಂತ ಇದೆ. ನುಡಿಗಟ್ಟುಗಳ ಅರ್ಥ, ನುಡಿಗಟ್ಟು ಅರ್ಥ, ನುಡಿಗಟ್ಟು ಅರ್ಥ ಕೊಟ್ಟಿದ್ದಾರೆ. ಎತ್ತಿದ ಕೈ ಪ್ರವೀಣ ನಿಪುಣ, ಕಬ್ಬಿಣದ ಕಡಲೆ ಕಠಿಣವಾದ ವಿಷಯ, ತಲೆ ಹಾಕು ಮಧ್ಯಪ್ರವೇಶಿಸು. ಅದಾದ್ಮೇಲೆ ಎಳ್ಳಷ್ಟು ಅತ್ಯಲ್ಪ, ಕಡಿಮೆ ಅಂದ್ರೆ ಎಳ್ಳಷ್ಟು ಅಂದ್ರೆ ಸ್ವಲ್ಪ. ರೈಲು ಬಿಡು ಸುಳ್ಳು ಹೇಳು, ಕಾಲು ತೆಗೆ ಹೊರಡು. ಆಯ್ತಾ? ಅದಾದ್ಮೇಲೆ ಇನ್ನು ಈ ಇದೆ ನೋಡಿ, ವಾಕ್ಯದಲ್ಲಿನ ಬಿಟ್ಟ ಸ್ಥಳವನ್ನು ಹಿಂದೆ ಕೊಟ್ಟಿರುವ ನುಡಿಗಟ್ಟುಗಳಲ್ಲಿ ಸೂಕ್ತವಾದವನ್ನು ಆರಿಸಿ ಬರೆ. ಒಂದು, ರಾಜು ಕೆಲಸ ಮಾಡುವುದರಲ್ಲಿ ಎತ್ತಿದ ಕೈ, ಅದನ್ನ ಮೇಲೆ ನುಡಿಗಟ್ಟುಗಳಲ್ಲಿ ನೋಡಿದ್ವಿ, ಈಗ ಇಲ್ಲಿದಾವೆ ನೋಡಿ, ಎತ್ತಿದ ಕೈ. ಆಯ್ತಾ? ಸೊ ಅದಾದ್ಮೇಲೆ ಎರಡು, ಅವರು ಇಲ್ಲಿಂದ ತಗೊಳ್ಳೋಣ. ಈ ಅವರು ಮಾತಾಡುವಾಗ ನಾನು ಅವಶ್ಯಕವಾಗಿ ತಲೆ ಹಾಕಬಾರದು, ಅನವಶ್ಯಕವಾಗಿ ತಲೆ ಹಾಕಬಾರದು. ಮೂರು, ಕೆಲವರು ತಮಗೆ ಗೊತ್ತಿಲ್ಲದಿದ್ದರೂ ಸುಮ್ಮನೆ ರೈಲು ಬಿಡುತ್ತಾರೆ, ಅಂದ್ರೆ ಸುಳ್ಳು ಹೇಳುತ್ತಾರೆ. ನಾಲ್ಕನೇದು, ಅಮ್ಮ ಕೆಲಸ ಹೇಳಿದರೆ ನನ್ನ ತಮ್ಮ ಕಾಲು ತೆಗೆಯುವನು, ಅಂದ್ರೆ ಅವನಿಗೆ ಮಾಡಲು ಇಷ್ಟವಿರುವುದಿಲ್ಲ ಅಂತ ಅರ್ಥ. ನಿನಗಿದು ತಿಳಿದಿರಲಿ, ನುಡಿಗಟ್ಟು ಎಂದರೆ ವಿಶಿಷ್ಟವಾದ ಮಾತಿನ ಜೋಡಣೆ. ಅದೇ ರೀತಿ ಇನ್ನು ನೋಡೋಣ, ವೃತ್ತಪತ್ರಿಕೆಯಲ್ಲಿರುವ ಮುದ್ರಿತ ಅಕ್ಷರಗಳು, ದಪ್ಪ ಅಕ್ಷರಗಳು, ಸಣ್ಣ ಅಕ್ಷರಗಳು, ಪದಗಳನ್ನು ಕತ್ತರಿಸಿ ಅಂಟಿಸುವುದು. ಇಲ್ಲೆಲ್ಲ ಅವತ್ತನ್ನ ಅಂಟಿಸಿಬಿಡಿ, ಪೇಪರ್ದಲ್ಲಿ ಕಟ್ ಮಾಡಿ.
ಅದಾದ್ಮೇಲೆ ಇನ್ನು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ನಾವಿನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಪಾಠ 7 ಪ್ರಾಮಾಣಿಕ ಬಾಲಕ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ, ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತದೆ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.